ಈಗಾಗಲೇ ಅವರು ಹೇಳಿದ್ದಾರೆ, ಈ ಥರ ಹನಿ ಟ್ರ್ಯಾಪ್ ಅನ್ನೋದು ಒಂದು ಖಾಸಗಿ ಜೀವನದ ಗೌಪ್ಯತೆಯನ್ನು ಹಾಳು ಮಾಡುವಂಥ ಒಂದು ವ್ಯವಸ್ಥಿತವಾದ ಸಂಚು ಮತ್ತು ವ್ಯಕ್ತಿ ಅಥವಾ ವ್ಯಕ್ತಿಗಳ ಚಾರಿತ್ರ್ಯ ಹರಣ ಮಾಡ್ತಾ, ವ್ಯಕ್ತಿತ್ವವನ್ನು ಹಾಳು ಮಾಡ್ತಾ ಮತ್ತು ಅವರನ್ನು ಶೋಷಣೆ ಮಾಡುವಂಥ ಒಂದು ವ್ಯವಸ್ಥಿತವಾದಂಥ ಪಿತೂರಿ ಇದು. ಈ ನಿನ್ನೆದೇ ಅಲ್ಲ, ವರ್ಷಗಳ ದಶಕಗಳಿಂದ ಈ ಥರದ್ದು ಇದೆ. ದೇಶದಲ್ಲಿ ಭದ್ರವಾದಂಥ ಒಂದು ಕಾಯ್ದೆಯನ್ನು ತರಬೇಕು. ಏನು ಈಗ ಈ ಒಂದು ಹನಿ ಟ್ರ್ಯಾಪ್ ಹನಿ ಟ್ರ್ಯಾಪ್ ಬಗ್ಗೆ ಈ ಥರ ಒಂದು ವ್ಯವಸ್ಥಿತವಾದಂಥ ಪಿತೂರಿ ಮಾಡುವ ಗುಂಪುಗಳಿದ್ದಾವಲ್ಲ, ದುರುದ್ದೇಶದಿಂದ ಕೂಡಿರುವಂಥ ವ್ಯಕ್ತಿ ಹರಣ ಮಾಡುವಂಥ, ಚಾರಿತ್ರ್ಯ ಹರಣ ಮಾಡುವ ಮತ್ತು ಶೋಷಣೆ ಮಾಡುವ ದುರುದ್ದೇಶಪೂರಿತವಾದಂಥ ಒಂದು ವ್ಯವಸ್ಥಿತವಾದಂಥ ಪಿತೂರಿಯನ್ನು ಯಾರೇ ಮಾಡಿರಲಿ, ಅದರ ಜೊತೆಗೆ ಇದು ಖಾಸಗಿತನದ ಗೌಪ್ಯತೆ ವಿಷಯ. ಸಂವಿಧಾನದಲ್ಲಿ ಖಾಸಗಿತನದ ಬದುಕಿನ ಹಕ್ಕಿನ ಅದರ ಉಲ್ಲಂಘನೆ. ಅದಕ್ಕೆ ರಾಷ್ಟ್ರವ್ಯಾಪ್ತಿ ಒಂದು ಕಾಯ್ದೆ ತಂದು ಇಂಥ ಒಂದು ಕೆಲಸ ಮಾಡುವಂಥವ್ರು ಯಾರಿಗೇ ಇದ್ರೂ ಉಗ್ರವಾದಂಥ ಕ್ರಮ ತಗೊಳ್ಳೋಕ್ಕೆ ಕಾಯ್ದೆಗೆ ಬಲ ಬರೋ ರೀತಿಯಲ್ಲಿ ಕಾಯ್ದೆ ದೇಶದಲ್ಲಿ ತರಬೇಕು, ರಾಜ್ಯಗಳು ತರಬೇಕು ಅನ್ನೋದು ನಮ್ಮದು ಒತ್ತಾಯ.
ಅಲ್ಲ,
ಹೇಳಿ ನಿಮ್ಮದು
ಸದನದಲ್ಲಿ ಸಚಿವರು ಈ ರೀತಿಯಾದ ದುಃಖ ತೋರ್ಕೊಡ್ತಾರೆ ಅಂದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗ್ತದೆ ಅಥವಾ ಏನಾಗ್ತಾ ಇದೆ ಇದ್ರ ಹಿಂದೆ ಅಂತ?
ಕಾನೂನು ಸುವ್ಯವಸ್ಥೆಗೂ ಈ ಹನಿ ಟ್ರ್ಯಾಪ್ನ ಪ್ರಸ್ತಾಪನೆಗೂ ಸಂಬಂಧ ಇಲ್ಲ. ಕಾನೂನು ಸುಭದ್ರವಾಗಿದೆ, ಕಾನೂನು ಸುಭದ್ರವಾಗಿದೆ.
ಅಲ್ಲ.
ಅವರು ಮಂತ್ರಿಗಳೇ ಅವರು ಹೇಳಿದ್ದಾರೆ. ಹೇಳಿದ ಮೇಲೆ ಗೃಹ ಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದನ್ನು ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತೇಳಿ. ಉನ್ನತ ಮಟ್ಟದ ತನಿಖೆ ನಡೆಸಿದ ಮೇಲೆ there is the matter.
ಅಲ್ಲಲ್ಲ, ರಾಜಣ್ಣ ಅವ್ರು ಹೇಳ್ತಾರೆ ತಮ್ಮ ಪಕ್ಷದವರೇ ಮಾಡ್ತಿರ್ಬೋದು.
ಪಕ್ಷದವರೇ ಅಂತ.
ಅದು ಅದು ಯಾರು ಏನು ಅಂತ ಗೊತ್ತಿಲ್ಲ.
ಆ
Truth will be revealed after an enquiry.
ನಿಮ್ ಪಕ್ಷದ ಅಧ್ಯಕ್ಷರ ವಿರುದ್ಧ, ಡಿ ಕೆ ಶಿವಕುಮಾರ್ ಅವರ ವಿರುದ್ಧನೇ ಕೇಳಿ ಬರ್ತಾ ಇದೆ ಆರೋಪಗಳು.
ಏ ಯಾರು ಹೇಳಿದ್ದೀರಿ?
ಕೆಲವರೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಅವ್ರ ಮೇಲೆ.
ಯಾರು ಬಾಯಿಗೆ ಬಂದು ಹೇಳಿದವರೆಲ್ಲ ಈಗ ಮಾದೇವಪ್ಪ ಮಾಡಿದ್ದೀನಿ ಅಂದ ತಕ್ಷಣ ಅದು ಅದು ಫ್ಯಾಕ್ಟ್. ಅದು see through an enquiry the truth should be revealed. ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ ಅಂತ. ಸೊ ಅದು ಯಾ ಯಾರು, ಏನು ಹಿನ್ನೆಲೆ, ಏನು ಯಾಕಾಯಿತು, ಯಾರ್ಯಾರು ಬಾಗಿಲು ಅಂತ ತನಿಖೆ ಅಂತಾನೆ ಗೊತ್ತಾಗಬೇಕು. ಈಗ ನಾನು ಪ್ರಾರಂಭದಲ್ಲೇ ಹೇಳಿದೆ, without mentioning anything and anybody, ಈ ಥರ ವ್ಯವಸ್ಥಿತವಾದಂಥ ಪಿತೂರಿಗಳು, ಅದು ಕೈಗಾರಿಕೆ ಇರ್ಬೋದು, ಹಣ ಇರೋರು ಇರ್ಬೋದು, ಪ್ರತಿಷ್ಠಿತ ಕುಟುಂಬಗಳಿರ್ಬೋದು, ಅಥವಾ ಪ್ರೇಮಿಗಳೇ ಇರ್ಬೋದು, ರಾಜಕಾರಣಿಗಳೇ ಇರ್ಬೋದು, ಬೇರೆ ಬೇರೆ ಪ್ರತಿಷ್ಠಿರ್ಬೋದು, ವ್ಯವಸ್ಥಿತವಾದಂಥ ಪಿತೂರಿಗಳು ನಡೀತವೆ. ಅದು ನಡೆಯುವಾಗ ಅದಕ್ಕೆ ಸುಭದ್ರವಾದಂಥ ಕಾಯ್ದೆಯನ್ನು ತಂದು ನಿಯಂತ್ರಿಸಬೇಕು, ಉಗ್ರ ಕ್ರಮ ತಗೊಳ್ಳುವಂಥ ಖಾಸಗಿತನದ ಬದುಕು ಇದು.
Say privacy of life, privacy of an individual. ಈ ಥರದ ಈ ಥರದ ನಡುವೆ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಒಂದು ಸುಭದ್ರವಾದಂಥ ಕಾನೂನು ಬೇಕು ಅಂತ ಬಯಸೋದು ನಾನು. ಯಾವ ಉದ್ದೇಶದಿಂದ ಆಗಿದೆ ಅಂತ ಹೇಳಿದರು ರಾಜಣ್ಣವ್ರಿಗೆ ಗೊತ್ತಿಲ್ಲ. ಇವೆಲ್ಲ ಗೊತ್ತಾಗಬೇಕಾದ್ರೆ ಒಂದು ಎನ್ಕ್ವೈರಿ ಆಗಬೇಕು. ಈಗ ನಮಗೆ ಗೊತ್ತಿರೋಲ್ಲ, ಪಾಲಿಟಿಕ್ಸೇ ಮಾಡ್ಬಿಟ್ಟಿದ್ರೆ ಅಂತ ಗೊತ್ತಿರಲ್ಲ, ಪಾಲಿಟಿಷಿಯನ್ ಮಾಡಿದ್ರೆ ಅಂತ ಗೊತ್ತಿಲ್ಲ ನಮಗೆ.
ನಾವು ಹೋಗ್ತಾ ಇದ್ದೀವಿ.
We don't know what is that we know until and unless an enquiry is conducted and report is obtained. ಅದರ ಆಧಾರದ ಮೇಲೆ ಕ್ರಮ ಯಾರ್ಯಾರಿಗೆ ತಗೋತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಯಾರು ಎಷ್ಟು ಎತ್ತರದಲ್ಲಿ ತಗೊಳ್ತೀವಿ ಅಂದಮೇಲೆ ಅದು ಇಫ್ಸ್ ಅಂಡ್ ಬಟ್ಸ್ ಪ್ರಶ್ನೆ ಬರೋದೇ ಇಲ್ಲ. ಈಗ ಖಂಡಿತ ನಾನು ಹೇಳಿದ್ನಲ್ಲ, ಈ ಥರ ನೋಡೇ ಇಲ್ಲ ನಾನು, ಇವೆಲ್ಲ ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳು. ಈಗ ಬಂದ್ಬಿಟ್ಟು ಏನಾಗುತ್ತೆ, ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಸಾಂಸ್ಕೃತಿಕ ನಾಯಕತ್ವ ಕಳೆಗುಂದ್ತಾ ಇದೆ. ಇದರಿಂದ ಜನಜೀವನದ ಮೇಲೆ ದುಷ್ಪರಿಣಾಮ ಆಗುತ್ತೆ. ಇವ್ರಿಗೆ ಪರ ವಿರೋಧ ಅಂತ ಏನಿದೆ ಹನಿ ಟ್ರ್ಯಾಪ್ ಮಾಡೋರಿಗೆ ಅದೇನು ಗೊತ್ತಿಲ್ಲ. What is that we know?
ನೈತಿಕವಾಗಿ ಅಧಪತನ.
ಡೆಫಿನೆಟ್ ಆಗಿ ಇವೆಲ್ಲ ರಾಜಕೀಯ ಕೆಳಗೆ ಇಳಿತಾ ಇದೆ. ಈಗ ಇದನ್ನೇ ಇವನು ಧನಂಜಯ ಖೇರ್ ಅಂತ ಹಿಸ್ಟ್ರಿ ಪ್ರೊಫೆಸರ್ ಇದ್ರ ಹಿಂದೆ ದೊಡ್ಡ ಇವರು, ಅವ್ರು ಹೇಳಿದರೆ ಮಾರಲ್ ಡಿಗ್ರಡೇಷನ್, ಕಲ್ಚರಲ್ ಡಿಮಾರಲೈಸೇಷನ್ ಅಂತ. ಮಾರಲಿ ಕಡಿಮೆ ಆಗ್ತಿದ್ವಿ, ಸಾಂಸ್ಕೃತಿಕ ಕೆಳಗೆ, ಧರ್ಮನೂ ಕೊಳ್ತೋಗ್ತಾ ಇದೆ. ಸೊ ಈ ಥರ ಪರಿಸ್ಥಿತಿ ಇದೆ. ಸಾರ್ವಜನಿಕ ವ್ಯಕ್ತಿಗಳು ಅದನ್ನು ಎತ್ತಬೇಕು. ಸಾರ್ವಜನಿಕರು ಅದು ಯಾವ ಉದ್ದೇಶದಿಂದ ಇದ್ದರೆ ಅವ್ರಿಗೆ ಕೇಳಬೇಕು. ನಾನು ನಿಮ್ಗೆ ಗುಡ್ ಮಾರ್ನಿಂಗ್ ಅಂತ, ನೀವು ಗುಡ್ ಮಾರ್ನಿಂಗ್ ಅಂದ್ರಿ.